ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಹಳೆಯ ಕಾಲದ, ಅಂದರೆ ಹಿಂದಿನ ಕಾಲದಲ್ಲಿ ಜನರು ಹೇಗೆ ಜೀವನ ಮಾಡುತ್ತಿದ್ದರು, ಅವರ ಜೀವನ ಶೈಲಿಗಳು ಹೇಗೆ ಇರ್ತಿದ್ದವು ಎನ್ನುವುದನ್ನು ನಾನು ಈ ವಿಡಿಯೋ ಮೂಲಕ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಬರುವ ಎಲ್ಲ ವ್ಯಕ್ತಿಗಳು ಅವರ ಜೀವನಗಳು ಕೇವಲ ಕಾಲ್ಪನಿಕವಾಗಿರುತ್ತದೆ. ಯಾವುದೇ ವಸ್ತುಗಳನ್ನಾಗಲಿ ವ್ಯಕ್ತಿಗಳನ್ನಾಗಲಿ ಅವಲಂಬಿಸಿರುವುದಿಲ್ಲ.
ಅಲ್ಲ, ಈ ವಜ್ಜು ಹೋಗಿ ಯೋಟ ಹೊತ್ತಾತು. ಹಾ, ಇಟ್ಟೊತ್ಬೇಕೆ ಒಂದ್ಸ ತಕೊಂಬರಕ್ಕೆ? ಹಾ, ಅಯ್ಯೋ ದೇವ್ರೆ, ಈ ಗಂಡಸ್ರು ಕುಟೆ ಪೇಸಾಡಕ್ಕಾಗಲ್ಲಪ್ಪ, ಆಗಲ್ಲ. ಹೆಂಗ ಏಳು ಸಣ್ಣ ಹೆಂಗ ಒತ್ತು ಬಟ್ಟೆ ಎಲ್ಲ ಒಂದು ಚಿಕ್ಕವಳಿ. ಹಾಂ, ಕತ್ಲಾಗ್ತೈತಿ, ಹೋಗಿ ಈ ಅನ್ನ ಎಲ್ಲ ತುಗ್ದಿಕ್ಕಕ್ಕೆ ಅಂತ. ಈ ವಜ್ಜು ಬೂರದ್ ಬ್ಯಾಡ್ವಿ, ಯೂಟೊತ್ತು ಬೇಕೆ ಈ ವಜ್ಜು ಬೂರಕ್ಕೆ? ಅಯ್ಯೋ ದೇವ್ರಿ.
ಅಯ್ಯೋ ಬಿಡತ್ತೆ, ಬೊತ್ತೈತಿ. ಅಯ್ಯೋ, ನಾಳೆ ಕತ್ಲಾಗಿಲ್ಲ, ಬೊತ್ತೈತಿ ಬಿಡು. ಒಂದಿಟ್ಟು ಕತ್ಲಾದ್ರೆ ಈ ಅನ್ನ ತೆಗ್ದಿಕ್ಕಕ್ಕೂ ಸೊರಿ ಹೋಗ್ತೈತಿ. ಬೆಳಕ್ನಾಗ ಇವು ಅನ್ನ ತಕೊಂಡೋಗಿ ಇಕ್ಬರಕ್ಕೂ ಆಗಲ್ಲ. ಸುಮ್ಕಿರು, ಒಂದಿಟ್ಟು ನಿಧಾನಕ್ಕೆ ಬೋರ್ಲಿ.
ಆಹಾ, ಪರವಾಗಿಲ್ಲ ಕಣಿ, ನೀನು ಮಾತಾಡೋದು ಕಲ್ತಿದೀಯ. ಹಾ, ಎದ್ರುಕೊಂಡು ಸಾಯ್ತಿದ್ದೆ, ಈಗ ನೋಡಿ ನನ್ನ ಎದುರಿಗೆ ನಿಂತ್ಕೊಂಡ್ ಮಾತಾಡಂಗಾಗಿದೀಯ. ಪರವಾಗಿಲ್ಲ ಪರವಾಗಿಲ್ಲ, ನೀನು ಒಂದಿಟ್ಟು ಹೆಚ್ಕೊಂಡಿದೀಯ. ಹ್ಞೂ, ಒಂದಿಟ ಅತ್ತೆ ತೆಗೆ ಹೆಂಗೆ ಮಾತಾಡ್ಬೇಕು, ಅತ್ತೆಗೆ ಹೆಂಗೆ ಎದ್ರುಕೋಬೇಕು ಮತ್ತು ನೋಡಿ ಕಲ್ತ್ಕ. ಹಾಂ, ಇವು ಯಾಕ ಮಾತು ಬೋಲ್ಸಿ ಆನೆ ಆಗ್ಯಾವೆ. ಒಂದಿಟ್ಟು ಭಯನ ಇದಾಗ ಇರೋದ್ ಕಲಿ. ಹಾಂ.
ನಾನೇನು ಹೇಳಿನಪ್ಪ, ಇವತ್ತು ನೋಡು ಭಯನ ಇದಾಗ ಇರುವಂತೈತಿ. ಯಪ್ಪ, ಇವತ್ತೆ ಸವಸಲ್ಲ, ತೆಪ್ಪಗ್ ನಿಂತ್ಕೊಂಬದೆ ವಾಸಿ. ಯಾವಾಗನ ಬರ್ಲಿ ಇವನ ಮಡಿಕೆಂಬ್ಲಿ, ನನಗೆ ಅವನಾಗನ. ಸಿಟ್ಟು ಬಂದ್ರೆ ಬೇಕಾರೆ ಮುಷ್ಕಿಷ್ನೆ ಗುದ್ದು ಬಿಡ್ತಾಳೆ ನಮ್ಮ ಅತ್ತೆ. ನಮ್ಮ ಅತ್ತೆ ಕೊಮ್ಮೆ ಅಲ್ಲ, ಹಾಕ್ಬೇಕು. ಸುಮ್ಮನೆ ಬಾಯಿ ಮುಚ್ಕೊಂಡಿರೋದೇ ವಾಸಿ. ಅದೇ ಅಜ್ಜಿ, ತಾತ ಬಂತು. ಗೋಲ್ ಬತ್ತೈತ್ ನೋಡ್, ಬಾಕ್ಲಂಗ್ ನಿಂತೈತಿ, ಬಂತು ತಾತ.
ಹ್ಞೂ ಕಣ್ಲಪ್ಪ, ಪಾಕ ಬಂತು. ಹೆಂಗ ಬಿಡತ್ತ ಒತ್ತು ಬಟ್ಟೆ ಬಂದೈತಿ. ಈ ಕಡೆ ನಾಗಿ, ನೀನು ಹೋಗಿದ್ದೆ ನಿಮ್ಮ ಅಯ್ಯನ ಜೊತೆಗೆ? ಇಲ್ಲ ಯಮ್ಮ, ನಾನು ಹೊರಗೆ ಕುಂತಿದ್ದೆ. ಅಯ್ಯ ಬಂತಲ್ಲ, ಅದಕ್ಕೆ ನಾನು ಒಳಕ್ಕೆ ಎದ್ದು ಬಂದೆ.
ಸುಬ್ಬಿ, ಜ್ವರ ಏನಾನ ಕಮ್ಮಿ ಆಗೇವೆ? ಏ ಕರಿಯ, ಸೊಳಿ ಕಮ್ಮಿ ಆಗೈತೇನಪ್ಪ?
ಅಯ್ಯೋ, ಇನ್ನ ಇಲ್ಲ ಕಣಪ್ಪ, ಇನ್ನ ಮೈ ಬೇಯ್ತೈತೆ. ಇವಾಗ ಅಂತ್ರ ತಕೊಂಬಂದಿದ್ಯಲ್ಲ, ಅಂತ್ರ ಹಾಕಿದ್ಮೇಲೆ ಸೂರ್ಯ ಹೋಗ್ತೈತಿ ಬಿಡು. ಅಂದಂಗೆ ಯೋನ್ ಹೇಳ್ತು ಭೂತಚ್ಚ ಯೋಲನ ಎದ್ಕಿದ್ರುಕೊಂಡವನೇ ಯೋನು ಎತ್ತಂತೆ ಯೋನನ ಏಳ್ಗೀಳ್ತೆ ಯೋನ್ ಕತಿ.
ಹ್ಞೂ ಕಣೆ ಸುಬ್ಬಿ, ನಾನು ಆ ಅಜ್ಜನ ಯೋನು ಕೇಳಲಿಲ್ಲ ಯೋನಿಲ್ಲ. ಆ ಅಜ್ಜನ ಹೇಳ್ತು ಎಲ್ಲ ಸರಿಯಾಗಿ ಎದ್ರು ಕೇಳವ್ನೆ, ಅದಕ್ಕೆ ಜಾರ್ ಬಂದೇವೆ, ಈ ಒಂತ್ರ ಕೊಟ್ಟು ಎಲ್ಲ ಸರಿ ಹೋಗ್ತೈತೆ ಅಂತ ಹೇಳ್ತಪ್ಪ. ನನಗೂ ಯಂತ್ರ ಹಾಕಿದ್ಮೇಲೆ ಸರಿ ಹೋಗ್ತೈತಿ ಅಂತ ಮನ್ಸಿಗೆ ಅನ್ನಿಸ್ತು. ಯಾಕೇನು ಅವಾಗ ಒಂದ್ಸರಿ ಯಾವಾಗಲೂ ಹಿಂಗೆ ಸಣ್ಣ ಹುಡುಗ್ನಾಗ ಸೆನಕ್ಕಿಲ್ದಾಗ ಆ ಅಜ್ಜಂತಾಗೆ ಅಲ್ವೇ ನಾವು ಒಂತ್ರ ಹಾಕ್ಸಿದ್ದು. ಆ ಒಂತ್ರ ಹಾಕಿಸ್ತಿದ್ದಂಗೆ ಹೇಳ್ದೆ ಕೇಳ್ದೆ ಜಾರ್ ಬಿಟ್ಟಿದ್ವಲ್ಲ, ಇವಾಗಲೂ ಹಂಗೆ ಅನ್ನಿಸ್ತು. ಹ್ಞೂ, ನೋಡೋಣ ಹೆಂಗನ ಆಗಲಿ, ಇದು ಒಂದು ಮಾಡಿ ನೋಡೋಣ. ಹಂಗೂ ಏನಾನ ಬಿಡಲಿಲ್ಲ ಅಂದರೆ ಪ್ಯಾಟಿಗೆ ಕರ್ಕೊಂಡು ಹೋದ್ರೆ ಆಗ್ತೈತಿ.
ಯಪ್ಪ ತಾತ, ನಾನಂತೂ ಸೂಜಿ ಮಾಡಿಸ್ಕೊಂಬಲ್ಲ. ಅಯ್ಯಯ್ಯಪ್ಪ, ಎರಡು ಕುಂಡಿ ಎಟ್ಬತ್ತಾರಂತೆ. ನಾನಂತೂ ಪ್ಯಾಟಿಗೂ ಬರಲ್ಲ, ಸೂಜಿನೂ ಮಾಡಿಸ್ಕೊಂಬಲ್ಲ ತಾತ.
ಏ ಕರಿಯ, ಜಾರ್ ಬಿಟ್ರಿ ಯಾಕಲ್ಲ ಪಾಪ ನಿನ್ನ ಪ್ಯಾಟಿ ಕರ್ಕೊಂಡು ಹೋಗ್ತೀನಿ, ಸೂಜಿ ಮಾಡಿಸ್ತೀನಿ ಹೇಳು. ಅದಕ್ಕೆ ಇವಾಗ ಯಂತ್ರ ಕಟ್ಟಿಸ್ಕೆ ಜಾರ್ ಬಿಡ್ತವೆ, ಬಿಡಲಿಲ್ಲ ಅಂದರೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು. ಹ್ಞೂ.
ನೋಡಪ್ಪ ಕರಿಯ, ಒಂತ್ರ ಕಟ್ಟಿಸ್ಕೊಂತಿದಂಗೆ ನಾ ಜಾರ್ ಬಿಡ್ತಾವ, ಸುಮ್ಕಿರಿ, ಅದಕ್ಕೆ ಬೇಡ. ಹ್ಞೂ, ಜಾರ್ ಬಿಟ್ರೆ ನಿನ್ನೆ ಯಾಕೆ ಕರ್ಕೊಂಡು ಹೋಗ್ತಾರಳು? ಸರಿ ಸರಿ, ಬಾ, ಈ ಕಡೆಗೆ ಬಂದು ಕುಕ್ಕ ಬಾ. ಹ್ಞೂ, ಅಂತ್ರ ಕೊಡ್ತೀನಿ, ಕೊಡಪ್ಪ ಅಂತ್ರನ. ಏ ಸಂತಯಮ್ಮ, ಇಸ್ಕಳಮ್ಮ ಐತಾವ ಅಂತ್ರವ ಕೊಟ್ಟನ ರಪ್ಪನ ಮೂಗಿಗೆ ಜಾರ್ ಬಿಡ್ಲಿ. ಪಾಪ ಕೊರಿಯ, ನಮ್ಮ ಮನೆ ದೇವರು ನರಸಿಂಹಸ್ವಾಮಿ, ನರಸಿಂಹಸ್ವಾಮಿ ಜ್ಞಾಪನಿಸ್ಕ್ಯ. ದೇವ್ರೇ ನರಸಿಂಹಜ್ಜ, ಹಾ ನನಗೆ ಜಾರ ಬಿಡ್ಸಪ್ಪ ಅಂತ ಕೈ ಮುಗ್ದು ಬೇಡ್ಕ್ಯ. ಹ್ಞೂ, ಅಂತ್ರ ಕಟ್ತೀನಿ. ಅಂತ್ರ ಕಟ್ತಿದಂಗೆ ಏಳ್ದ ಕೇಳ್ದ ಜಾರ ಬಿಟ್ಟು ಹೊಡೋಗ್ಬೇಕು. ಹಂಗೆ ನರಸಿಂಹಜ್ಜ ನಿನಗೆ ಆಶೀರ್ವಾದ ಮಾಡಬೇಕು. ಬೇಡ್ಕ ನೀನು ದೇವ್ರನ್ನ, ನರಸಿಂಹಜ್ಜನ.
ದೇವ್ರೇ ನರಸಿಂಹಜ್ಜ, ನನಗೆ ಜ್ವರ ಬಿಡ್ಸಪ್ಪ, ನನಗೆ ಜ್ವರ ಬಿಡ್ಸಪ್ಪ. ನನಗೆ ಸೂಜಿ ಮಾಡಿಸ್ಕೊಳಕ್ಕೆ ಇಷ್ಟ ಇಲ್ಲ. ನನಗೆ ಪ್ಯಾಟಿಗೆ ಹೋಗಿ ಸೂಜಿ ಮಾಡಿಸ್ಕೊಳಲ್ಲ. ನನಗೆ ಜ್ವರ ಬಿಡ್ಸಪ್ಪ ನರಸಿಂಹಜ್ಜ, ಜ್ವರ ಬಿಡ್ಸು.
ಅಂದಂಗೆ ಈ ಅನ್ನ ಎಲ್ಲ ಏಳ್ಗಪ್ಪ ತೆಗ್ದಿಕ್ಕದು ಏನ್ ಹೇಳ್ತು ಭೂತಾಚ, ಏಳ್ಗಿಕ್ ಬರ್ರಿ ಅಂತ ಹೇಳ್ತೀವಿ ಅನ್ನ ಎಲ್ಲವ.
ಏ ಯೋನಿಲ್ಲ ಕಣೆ, ಈ ಅನ್ನ ಎಲ್ಲವ ತಕೊಂಡೋಗಿ ಮೂಡ್ಗಡೆಗೆ ಎಲ್ಲಿ ಎಕ್ಕೋದ್ ಗಿಡ ಇರುತ್ತೋ ಅಲ್ಲಿಗೆ ಇಕ್ಕಿ ತಿರುಗಿ ನೋಡ್ದಂಗೆ ಬರ್ರಿ ಅಂತ ಹೇಳ್ತು. ತಿರುಗಿ ನೋಡ್ಬೇಡ್ರಿ, ತಿರುಗಿ ನೋಡಿರ್ ತಿರ್ಗಾ ಹುಡ್ಗುಗ್ ತಿರ್ಗಾ ಜಾರ್ ಬತ್ತವೆ, ತಿರ್ಗಿರ್ಗಿ ನೋಡಿರ ಸುಮ್ಮನೆ ನೆಟ್ಟಗೆ ಬರ್ರಿ ಅಂತ ಹೇಳ್ತಮ್ಮ. ಹ್ಞೂ, ಮೂಡ್ಗಡೆಗೆ ಎಲ್ಲಿ ಎಕ್ಕೋದ್ ಗಿಡ ಐತೆ ಕ್ಯಾಪ್ನಿಷ್ಕೆ ಹೋಗಿ ಬರಿವಿಂತಿ.
ಓ ಹಂಗ? ಹ್ಞೂ, ಸರಿ ಸರಿ. ಇಲ್ಲ ಇಲ್ಲ ಎಲ್ಲ ಆ ಕಡೆ ಬೀದಿಗೆ ಮುಂದೆ ಐತಿ ಮೂಡ್ಗಡೆಗೆ ಒಂದು ಎಕ್ಕದ ಗಿಡ, ಅಲ್ಲಿಗೆ ತಕೊಂಡೋಗಿ ಇಕ್ಬೋತೀನಿ ಏಳು.
ಆಮೇಲೆ ನೀನು ಆ ಜನ ಜಾತ್ರೆ ನೋಡಂಗೆ ಇಕ್ ಬರ್ಬೇಡ, ಯಾದ್ರಕೊಂಡವ್ರು ಯಾರ ಯೋನ ಮಾಡಿಸ್ ತೊಂದಿಕ್ಯವ್ರು ಅನ್ಕಿನ್ಕೊಂಡವ್ರು ಬಾಯಿವಾಗ ಕಾಣುತ್ತಕ್ಕೆ ಇಕ್ ಬಾ ಮೂಡ್ಗಡೆಕೆನ. ಅಂದರೆ ಮೂಡ್ಗಡೆಕೆ ಮಕ್ನಾಗ ಇಕ್ಕಿ ಬಾ. ಹ್ಞೂ, ಆಮೇಲೆ ತಿರುಗಿ ನೋಡ್ಗಿಡಿಯ ನೀನು ಪೆದ್ದ ಮುಂಡೆ. ಹ್ಞೂ, ತಿರುಗಿ ನೋಡಿ ತಿರ್ಗಿ ಹುಡ್ಗುಗ್ ಜಾರ್ಗೀರ್ ಬಂದವು, ತಿರ್ಗಿರ್ಗಿ ನೋಡಿ ಯಾರನ್ನ ಮಾತಾಡ್ಸಿರು ತಿರುಗಿ ನೋಡ್ಬೇಡ, ಸುಮ್ಮನೆ ಕೊಯ್ಯನ್ ಅದೇ ಬಾ ಹೆಂಗ.
ಅಯ್ಯ, ನನಗೆ ಹೆಂಗೆ ಗೊತ್ತಿಲ್ವೇನಪ್ಪ, ನಾನೆಲ್ಲ ಇಕ್ ಬತ್ತೀನಿ ಸುಮ್ಕಿ, ನೀನೇನು ಎದ್ರಿಕೆ ಬೇಡ. ಹ್ಞೂ, ಇಕ್ಕಿ ಯಾರನ್ನ ಕೂಗಿರು ಮಾತಾಡ್ಸಿರು ಮಾತಾಡ್ದಂಗೆ ಅದೇ ಬತ್ತೀನಿ. ಹ್ಞೂ ಕರಿಯಾ, ಬೊಗ್ಗಪ್ಪ, ಅಂತ್ರ ಕಟ್ತೀನಿ ನಾನು. ಅಂತ್ರ ಕಟ್ಟಿದ್ಮೇಲೆ ಇದನ್ನ ಮೂರು ಸರಿ ಅತ್ತ ಇತ್ತ ದಾಟಾಡಿ ನಿಮ್ಮ ಅಮ್ಮನ ಜೊತೆಗೆ ನೀನು ಹೊರಕ್ಕೆ ಹೋಗು. ಏನಾಗಿ ನೀನು ಅಲ್ಲಿ ಒಂದು ತೆಮ್ಗೆ ನೀರಿಕ್ಕು ಬಂದಾಗ ಕೈ ಕಾಲು ತೊಳ್ಕೆ ಮಕ್ ಹೊರಕ್ಕೆ ಹೆಂಗ? ಹ್ಞೂ ಸರಿ ಅಮ್ಮ, ತಂದಿಕ್ತೀನಿ ಬಿಡು.
ಹ್ಞೂ ಅಜ್ಜಿ, ಬಕ್ಕೊಂತೀನಿ, ಕೊಟ್ಟು ಅಂತ್ರವ.
ಹಾ ಪಾಪ, ಅಂತ್ರ ಕಟ್ಟಿದೀನಿ. ಇವಾಗ ಇದನ್ನ ಅತ್ತ ಇತ್ತ ಮೂರ್ ಸರಿ ದಾಟಿ ಹೊರಕ್ಕೆ ಹೋಗು. ಏ ಸಂತಯಮ್ಮ, ಈ ಹುಡ್ಗನ ಹೊರಗೆ ಕರ್ಕೊಂಡು ಹೋಗಮ್ಮ, ನನ್ನ ತೋರಿಸ್ಬೇಡ, ಮಾರಿಗೆ ಮಾರಿ ಕರ್ಕೊಂಡು ಹೋಗಿ ಹುಡುಗನ. ಹ್ಞೂ ಸರಿ ಅತ್ತೆ, ಮಾರಿಗೆ ಕರ್ಕೊಂಡು ಹೋಗ್ತೀನಿ ಹೇಳು. ಸಂತಯಮ್ಮ, ಹುಡುಗ ಮೂರ್ ಸರಿ ದಾಟೈತಿ, ನೀನು ಹೊರಗೆ ಕರ್ಕೊಂಡು ಹೋಗ ಹುಡುಗನ. ಹ್ಞೂ, ನಾನು ಈ ಅನ್ನ ಇಕ್ಬೋತೀನಿ, ನಾನು ಹೋಗ ತಕನ ನೀನು ಬರ್ಬೇಡ ಮನೆ ಒಳಗೆ ಹುಡುಗನ್ ಕರ್ಕೊಂಡು ಹೆಂಗ? ಹ್ಞೂ ಸರಿ ಅತ್ತೆ, ಕರ್ಕೊಂಡು ಹೊರಕ್ಕೆ ಹೋಗ್ತೀನಿ. ಕರಿಯ ನಡಿಯಪ್ಪ, ಹೊರಕ್ಕೆ ಹೋಗೋಣ. ಆಮೇಲೆ ನೀನು ತಿರ್ಗಿ ಪರ್ಗಿ ನಿಮ್ಮ ಅಜ್ಜಿ ನೋಡ್ಬೇಡ, ನಡಿ ಹೊರಕ್ಕೆ ಹೋಗುವ.
ಸರಿ ಕಣಪ್ಪ, ನಾನು ಹೋಗಿದ್ದು ನೆಲನ ಯಾಕೋದ್ ಗಿಡದ ಬುಡಕ್ಕೆ ಪೋತೀನಿ. ಹ್ಞೂ.
ಸರಿ ಕಣೆ ಸುಬ್ಬಿ, ರಪ್ಪನ ಈಕ್ಪ, ಆ ಹುಡುಗ ರಪ್ಪನ ಶನಕ್ಕಾಗಲಿ. ಸದಿ ಹೆಂಗೋ ಒಂತ್ರ ಹಾಕ್ಸಿದ್ದು ಬಗೆಹರಿತು, ಅದು ಒಂದು ನೋಡ್ಬಿಡೋಣ. ನನಗನ್ಸಿದ ಮಟ್ಟಿಗೆ ಭೂತಜ್ಜ ಅಂತ್ರ ಹಾಕಿದ ಮೇಲೆ ಜ್ವರ ಅಂತೂ ಹೇಳ್ದೆ ಕೇಳ್ದೆ ಬಿಟ್ಟೋಗ್ತವೆ. ಸರಿ ಸರಿ, ಅದನ್ನು ಹೊರಕೀಕಿ ಬುರೋಡೋಗಿ ಹೋಗಿ ಆಚೆ ಕೀಕಿ. ಏ ನಾಗಮ್ಮ, ಹುಡುಗವ್ವ, ಒಂದು ತೊಟ್ಟು ನೀರು ತಾಂಬ, ಬಾಯಿ ಯಾರು ಬಿಟ್ಟೈತೆ, ನೀರು ಕುಡಿಯೋಣ.
ಹ್ಞೂ, ಸರಿ ಅಯ್ಯ, ತಗೊಂಬರ್ತೀನಿ.
ಫ್ರೆಂಡ್ಸ್, ನೋಡಿದ್ರಲ್ಲ ಹಿಂದಿನ ಕಾಲದಲ್ಲಿ ಯಾವ ರೀತಿ ಮಕ್ಕಳಿಗೆ ಅಂತ್ರಗಳನ್ನು ಹಾಕ್ತಾ ಇದ್ರು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಜವಾಗ್ಲೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.